ಬಾಗಿಲದನ್ನ ಕೋಗಿಲ ಬಂದು ಕೂಗಿ ಕೂಗಿ ಮರವನೇರಿ ಆಲದೆಲಿ ಅಂಗಾದರೇಳಯ್ಯ ಸೀತಾರಾಮ ಆಲದೆಲಿ ಅಂಗಾದರೇಳಯ್ಯ.
ಸೀತಾರಾಮ ಆಲದೆಲಿಯಂಗಾಗ್ಯಾರೇಳಯ್ಯ.
ಆಲದೆಲಿ ಅಂಗಾಗಿ ಆಗಿ ಸುತ್ತು ಪರ್ವತು ನಾನ ಬಲ್ಲೆ ಮುತ್ತಿನಸ್ತವ ತೋರರೇಳಯ್ಯ ಸೀತಾರಾಮ ಮುತ್ತಿನಸ್ತವ ತೋರರೇಳಯ್ಯ.
ಸೀತಾರಾಮ ಮುತ್ತಿನೋತ್ಸವ ತೋರ್ಯಾರೇಳಯ್ಯ.
ಕಟ್ಟಿಯ ಮ್ಯಾಗಿನ ಬಾಗಿಲ ಬಂದು ಕೂಗಿ ಕೂಗಿ ಮರವನೇರಿ ಅತ್ತಿಯಲಿ ಅಂಗಾದರೇಳಯ್ಯ ಸೀತಾರಾಮ ಅತ್ತಿಯಲಿ ಅಂಗಾದರೇಳಯ್ಯ.
ಸೀತಾರಾಮ ಅತ್ತಿಯಲಿಯಂಗಾಗ್ಯಾರೇಳಯ್ಯ.
ಅತ್ತಿಯಲಿ ಅಂಗಾಗಿ ಆಗಿ ಸುತ್ತು ಪರ್ವತು ನಾನ ಬಲ್ಲೆ ಮುತ್ತಿನಸ್ತವ ತೋರರೇಳಯ್ಯ ಸೀತಾರಾಮ ಮುತ್ತಿನಸ್ತವ ತೋರರೇಳಯ್ಯ.
ಸೀತಾರಾಮ ಮುತ್ತಿನೋತ್ಸವ ತೋರ್ಯಾರೇಳಯ್ಯ.
ಹಣ್ಣು ಹಣ್ಣು ಬಾಳೆಹಣ್ಣು ಸಣ್ಣವೆರಡ ಎಣ್ಣೆ ಮಾಗಿ ಸ್ವಾಮಿ ಅಭಿಷೇಕ ಮಾಡರೇಳಯ್ಯ ಸೀತಾರಾಮ ಸ್ವಾಮಿ ಅಭಿಷೇಕ ಮಾಡರೇಳಯ್ಯ.
ಸೀತಾರಾಮ ಸ್ವಾಮಿ ಅಭಿಷೇಕ ಮಾಡ್ಯಾರೇಳಯ್ಯ.
ಕಣ್ಣು ಬಟ್ಟು ಕ್ವಾರ ಮೀಸಿ ಬೆಳ್ಳಿ ಬೆರಡ ಹುರಳ ಗೆದ್ದಿ ಸ್ವಾಮಿ ಸಡಗರ ಮಾಡರೇಳಯ್ಯ ಸೀತಾರಾಮ ಸ್ವಾಮಿ ಸಡಗರ ಮಾಡರೇಳಯ್ಯ.
ಸೀತಾರಾಮ ಸ್ವಾಮಿ ಸಡಗರ ಮಾಡ್ಯಾರೇಳಯ್ಯ.
ಅಕ್ಕಿ ಪೂಜೆ ಬ್ಯಾಳಿ ಪೂಜೆ ಏರ ಕಟ್ಟಿ ನಿಧಿಯ ಪೂಜೆ ಸ್ವಾಮಿ ಸಡಗರ ಮಾಡರೇಳಯ್ಯ ಸೀತಾರಾಮ ಸ್ವಾಮಿ ಸಡಗರ ಮಾಡರೇಳಯ್ಯ.
ಸೀತಾರಾಮ ಸ್ವಾಮಿ ಸಡಗರ ಮಾಡ್ಯಾರೇಳಯ್ಯ.
ಅಕ್ಕಿ ಪೂಜೆ ಬ್ಯಾಳಿ ಪೂಜೆ ಏರ ಕಟ್ಟಿ ನಿಧಿಯ ಪೂಜೆ ಸ್ವಾಮಿ ಸಡಗರ ಮಾಡರೇಳಯ್ಯ ಸೀತಾರಾಮ ಸ್ವಾಮಿ ಸಡಗರ ಮಾಡರೇಳಯ್ಯ.
ಸೀತಾರಾಮ ಸ್ವಾಮಿ ಸಡಗರ ಮಾಡ್ಯಾರೇಳಯ್ಯ.
ಹಸರು ಗಂಧ ಹಳದಿ ಗಂಧ ಮಿಂಚು ಗಂಧ ಬಿಳಿಯ ಗಂಧ ಬಸವಗಿ ಬತ್ತಿ ಧರಿಸರೇಳಯ್ಯ ಸೀತಾರಾಮ ಬಸವಗಿ ಬತ್ತಿ ಧರಿಸರೇಳಯ್ಯ.
ಸೀತಾರಾಮ ದರ್ಶರೇಳಯ್ಯ.
ಹತ್ತು ಹತ್ತು ಬೆಲ್ಲದತ್ತು ಮ್ಯಾಗ ಎಳ್ಳು ತಿಗಳಿ ಎತ್ತು ಸ್ವಾಮಿ ದೇವ ಮಾಡರೇಳಯ್ಯ ಸೀತಾರಾಮ ಸ್ವಾಮಿ ದೇವ ಮಾಡರೇಳಯ್ಯ.
ಸೀತಾರಾಮ ಸ್ವಾಮಿ ನೈವೇದ್ಯವ ಮಾಡ್ಯಾರೇಳಯ್ಯ.
ಹತ್ತು ಎಂಬುದು ಕಾಲ ಕಟ್ಟಿಗೆ ಮಿಂಚು ಎಂಬುದು ಅಂಬಿನ ಬಾವಿ ನೀ ದೊಡ್ಡ ಪಟ್ಟಣ ದೇವರೇಳಯ್ಯ ಸೀತಾರಾಮ ನೀ ದೊಡ್ಡ ಪಟ್ಟಣ ದೇವರೇಳಯ್ಯ.
ಸೀತಾರಾಮ ನೀ ದೊಡ್ಡ ಪಟ್ಟಣ ದೇವರೇಳಯ್ಯ.